ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ಇಲ್ಲಿ ನೋಡಿ ಪರಮಾತ್ಮನ ಅವ್ಯಕ್ತ ಮಹಾವಾಕ್ಯಗಳು. ಅವರು ಸಾ ಎಷ್ಟು ಸಾವಿರದ ಒಂಬೈನೂರ ಎಂಬತ್ತಾರು ಅಂತ ಅನ್ಸುತ್ತೆ, ಅಷ್ಟು ನೆನಪಿಲ್ಲ ನನಗೆ, ತಿಳ್ಕೊಂಡು ಹೇಳ್ತೀನಿ. ಅವಾಗಿಂದ ನೋಡಿ, ಅವಾಗ ನುಡಿಸಿದ ಮಹಾವಾಕ್ಯಗಳು. ಅದರಲ್ಲಿ ಸತ್ಯಯುಗದ ಬಗ್ಗೆ, ಸತ್ಯಯುಗ ಮತ್ತು ಪ್ರಾರಂಭ ಆಗೋದ್ರ ಬಗ್ಗೆ ಇರುವಂತಹ ಕೆಲವು ವಾಕ್ಯಗಳನ್ನು ಆಯ್ದು ನಿಮ್ಮ ಬಳಿ ಹಂಚಿಕೊಳ್ಳಲು ಬಯಸುತ್ತೇನೆ. ಹಾಗೆಯೇ ತುಂಬ ಜನ ವಿನಾಶವೇ ಆಗುವುದಿಲ್ಲ, ಈ ವಿಜ್ಞಾನದ ಸಾಧನಗಳು ಶಾಶ್ವತ ಎಂಬ ಭ್ರಮೆಯಲ್ಲಿದ್ದಾರೆ. ಇಲ್ಲಿ ಪರಮಾತ್ಮನೇ ಭೂಮಿಗಿಳಿದು ಬಂದು ನಮ್ಮೆಲ್ಲರಿಗೂ ಸತ್ಯವಾದ ಬೋಧನೆಯನ್ನು ಮಾಡ್ತಾರೆ, ಜ್ಞಾನಯೋಗ ಶಿಕ್ಷಣವನ್ನು ಕೊಡ್ತಾರೆ. ಹಾಗಾಗಿ ಪರಮಾತ್ಮನೇ ನುಡಿಸಿರುವಂತಹ ಆ ವಿನಾಶದ ಮಾತುಗಳು, ವಿನಾಶದ ವಾಕ್ಯಗಳು ಏನೇನು ಅನ್ನೋದನ್ನು ತಮ್ಮೆಲ್ಲರ ಬಳಿ ಹಂಚ್ಕೊಳ್ತೀನಿ. ನೋಡಿ, ಪರಮಾತ್ಮ ಒಂದು ಮಾತು ಹೇಳ್ತಾರೆ, ನಿಮಗೆ ಸ್ಪಷ್ಟವಾಗಿ ಅರ್ಥ ಆಗಬೇಕು ಅಂದರೆ, ಒಬ್ಬ ಮನುಷ್ಯ ಹೇಗೆ ಬಾಲ್ಯ, ಯೌವನ, ವೃದ್ಧಾಪ್ಯವನ್ನು ತಲುಪಬೇಕು, ಹಾಗೆ ಪ್ರಕೃತಿನೂ ಕೂಡ ತನ್ನ ಬಾಲ್ಯ, ಯೌವನ ಹೇಗೆ ಚಳಿಗಾಲ, ಮಳೆಗಾಲ, ಬೇಸಿಗೆ ಅಂತ ಬರುತ್ತದೋ ಹಾಗೆಯೇ ಈ ಯುಗಗಳು ಕೂಡ ಪರಿವರ್ತನೆಯಾಗತ್ತೆ, ಯುಗ ಪರಿವರ್ತನೆಯಾಗುತ್ತದೆ. ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಮತ್ತು ಕಲಿಯುಗ ಅಂತ ಹೇಳಿ. ಹಾಗಾಗಿ ಇಲ್ಲಿ ಪರಮಾತ್ಮ ತಂದೆ ಸ್ಪಷ್ಟವಾಗಿ ತಮ್ಮ ಬಳಿ ಏನು ಹೇಳ್ತಿದ್ದಾರೆ ನೋಡೋಣ ಬನ್ನಿ. ಇಲ್ಲಿ ನಮ್ಮನ್ನ ನರನಿಂದ ನಾರಾಯಣ ಮತ್ತೆ ನಾರಿಯಿಂದ ಲಕ್ಷ್ಮಿ ಮತ್ತೆ ಪೂಜಾರಿಯಿಂದ ಪೂಜ್ಯ ಪದವಿಯನ್ನು ಕೊಡು ಕೊಡುವಂತಹ ಆಗುವಂತಹ ಶಿಕ್ಷಣವನ್ನು ಪರಮಾತ್ಮ ಕೊಡ್ತಿದ್ದಾರೆ ನೋಡಿ. ಹ್ಮ್ ಹೇಗೆ ಸ್ಥೂಲ ಭೋಜನದ ಸಂತರ್ಪಣೆ ನಡೆಯುತ್ತದೆಯೋ ಹಾಗೆಯೇ ತಮ್ಮ ಬಳಿ ಶಕ್ತಿಗಳನ್ನು ತೆಗೆದುಕೊಳ್ಳಲು ಬರುವ ದೃಶ್ಯ ಬಹಳ ಬೇಗನೆ ಎದುರಿಗೆ ಬರುವುದು. ಎಂದರೆ ತಮಗೂ ಶಕ್ತಿ ಸಂತರ್ಪಣೆ ಮಾಡಬೇಕಾಗುವುದು. ಅದಕ್ಕಾಗಿ ತಾವು ತಮ್ಮಲ್ಲಿ ಮೊದಲೇ ಸ್ಟಾಕ್ ಜಮಾ ಮಾಡಿಕೊಳ್ಳಿ. ದ್ರೌಪದಿಯ ಅಕ್ಷಯ ಪಾತ್ರೆಯ ಗಾಯನವಿದೆಯಲ್ಲವೇ? ತಾವೆಲ್ಲರೂ ದ್ರೌಪದಿಯರು ಆಗಿದ್ದೀರಲ್ಲವೇ? ದ್ರೌಪದಿ ಎಂದರೆ ಯಜ್ಞಮಾತೆಯ ಅಕ್ಷಯ ಪಾತ್ರೆ ಎರಡು ಮಾತುಗಳಲ್ಲಿ ಪ್ರಸಿದ್ಧವಾಗಿದೆ. ಅಂದರೆ ಇಲ್ಲಿ ಪರಮಾತ್ಮನ ಶಿಕ್ಷಣ ಪಡಿತಾ ಇರುತ್ತೆ. ಪರಮಾತ್ಮ ಶಿವ ಆದರೆ ನಾವೆಲ್ಲರೂ ಶಕ್ತಿಯರು ಅಂತ ಹೇಳಿ ಪರಮಾತ್ಮ ಹೇಳಿದ್ದಾರೆ. ದ್ರೌಪದಿಯನ್ನ ಶಕ್ತಿ ಅಂತ ಹೇಳ್ತಾರೆ ತಾನೆ. ನೋಡಿ, ಅವರನ್ನು ಯಜ್ಞಮಾತೆ, ಯಜ್ಞಸೇನಿ ಅಂತ ಹೇಳ್ತಾರೆ ತಾನೆ. ಒಂದು ಸ್ಥೂಲ ಸಾಧನಗಳ ಕೊರತೆ ಇರೋದಿಲ್ಲ ಮತ್ತು ಎರಡನೇದು ಸರ್ವಶಕ್ತಿಗಳ ಯಾವುದೇ ಕೊರತೆ ಇರುವುದಿಲ್ಲ. ಸರ್ವಶಕ್ತಿಗಳಿಂದ ಸಂಪನ್ನ ಅಕ್ಷಯ ಪಾತ್ರೆಯು ಎಷ್ಟೇ ಜನ ಬಂದರೂ ಎಂದೂ ಖಾಲಿಯಾಗುವುದಿಲ್ಲ. ಎಷ್ಟೇ ದೊಡ್ಡ ಸಮಾರಾಧನೆ ನಡೆದರೂ ಯಾರೂ ಹಸಿದು ಹೋಗುವುದಿಲ್ಲ. ಮುಂದೆ ಹೋದಂತೆ ಪ್ರಕೃತಿಯ ವಿಕೋಪಗಳು ನೋಡಿ, ಪ್ರಕೃತಿ ವಿಕೋಪದ ಬಗ್ಗೆ, ಪ್ರಕೃತಿ ವಿಕೋಪಗಳು ಮತ್ತು ಆಪತ್ತುಗಳು ಬಂದಾಗ ಎಲ್ಲರ ಹೊಟ್ಟೆ ತುಂಬಿಸಲು ಯಾವ ವಸ್ತುಗಳು ಕೆಲಸಕ್ಕೆ ಬರುವವು? ಆ ಸಮಯದಲ್ಲಿ ಎಲ್ಲರೊಳಗೆ ಯಾವ ಹಸಿವು ಇರುವುದು?
ಅನ್ನದ ಕೊರತೆಯ ಅಥವಾ ಧನದ ಕೊರತೆಯ? ಆಗ ಶಾಂತಿ ಮತ್ತು ಸುಖದ ಹಸಿವು ಇರುವುದು. ಏಕೆಂದರೆ ಪ್ರಾಕೃತಿಕ ವಿಕೋಪಗಳ ಕಾರಣ ಧನವಿದ್ದರೂ ಆ ಧನ ಕೆಲಸ ಮಾಡುವುದಿಲ್ಲ, ಸಾಧನಗಳಿದ್ದರೂ ಅವುಗಳಿಂದ ಪ್ರಾಪ್ತಿಯಾಗುವುದಿಲ್ಲ. ಯಾವಾಗ ಎಲ್ಲ ಸಾಧನಗಳಿಂದ ಮತ್ತು ಸ್ಥೂಲ ಧನದಿಂದ ಪ್ರಾಪ್ತಿಯ ಯಾವುದೇ ಆಶೆ ಇರುವುದಿಲ್ಲವೋ ಆಗ ಆ ಸಮಯದಲ್ಲಿ ಆ ಆಪತ್ತುಗಳಿಂದ ಪಾರಾಗಲು ಯಾರಾದರೂ ಶಕ್ತಿ ಕೊಡಲಿ, ಯಾರಾದರೂ ಶಾಂತಿ ಕೊಡಲಿ ಎಂದು ಎಲ್ಲರ ಸಂಕಲ್ಪವಿರುವುದು. ಇಂತಹ ಸಮಾರಾಧನೆಗಳು ಬಹಳ ಆಗುವವು. ಆ ಸಮಯದಲ್ಲಿ ಒಂದು ಹನಿ ನೀರು ಸಹ ಎಲ್ಲಿಯೂ ಕಂಡುಬರುವುದಿಲ್ಲ. ಧಾನ್ಯಗಳು ಸಹ ಪ್ರಾಕೃತಿಕ ವಿಪತ್ತುಗಳಿಂದ ತಿನ್ನಲು ಯೋಗ್ಯವಿರುವುದಿಲ್ಲ. ಆ ಸಮಯ ತಾವು ಏನು ಮಾಡುವಿರಿ? ಇಂತಹ ಪರೀಕ್ಷೆಗಳು ತಮ್ಮೆದುರಿಗೆ ಬಂದಾಗ ತಾವು ಏನು ಮಾಡುವಿರಿ? ಇಂತಹ ಪರೀಕ್ಷೆಗಳನ್ನು ಸಹನೆ ಮಾಡಲು ಅಷ್ಟು ಸಾಹಸವಿರುವುದೇ? ಆ ಸಮಯದಲ್ಲಿ ಯೋಗ ಹತ್ತುವುದೇ ಅಥವಾ ಬಾಯಾರಿಕೆಯಾಗುವುದಾ? ಬಾವಿಗಳು ಒಣಗಿ ಹೋದರೆ ಏನು ಮಾಡುವಿರಿ? ವಿಶೇಷ ಆತ್ಮಗಳ ಗುಂಪು ಎಂದರೆ ಅವರ ಪುರುಷಾರ್ಥವೂ ಸಹ ವಿಶೇಷ ಆಗಿರಬೇಕಲ್ವೇ? ಪುರುಷಾರ್ಥ ಮಾಡಿ ನಾವು ಈಗಿಂದನೇ ಇಂತಹ ಶಕ್ತಿಯನ್ನು ಜಮಾ ಮಾಡ್ಕೋಬೇಕು ಅಂತ ಪರಮಾತ್ಮ ತಂದೆ ಹೇಳ್ತಿದ್ದಾರೆ. ಇಷ್ಟು ಸಹನ ಶಕ್ತಿ ಇದೆಯಾ ನಿಮ್ಮ ಬಳಿ? ನಾಲ್ಕು ಕಡೆನೂ ಬೆಂಕಿ ಹತ್ತಿದಾಗ ಬಟ್ಟಿಯಲ್ಲಿ ಕೂತಂದ ಅಂದರೆ ಯೋಗದಲ್ಲಿ ಕೂತಿದ್ದ ಬೆಕ್ಕಿನ ಮರಿಗಳು ಏನು ಮಾಡಿದ್ವು? ಬೆಕ್ಕಿನ ಮರಿ ಮತ್ತೆ ಅವು ತುಂಬ ಜ್ಞಾನವಂತ ಅಲ್ಲ, ಬೆಕ್ಕಿನ ಮರಿಗಳು ಏನು ಮಾಡಿದ್ವಂತೆ, ಆ ಯೋಗದಲ್ಲಿ ಕೂತವ್ರ ಬಳಿ ಕೂತಿದ್ವಂತೆ. ಆಗ ಅವಕ್ಕೂ ಕೂಡ ಬಿಸಿಲು ತಾಗದಂತೆ ಸುರಕ್ಷಿತ ಆಗಿದ್ವಂತೆ. ಹಾಗೆ ತಾವು ಎಂತಹ ಪ್ರಕೃತಿ ವಿಕೋಪ ಬಂದರೂ ಕೂಡ ಸುರಕ್ಷಿತವಾಗಿರ್ತೀರಾ ಪುರುಷಾರ್ಥ ಮಾಡುವವರು. ಪುರುಷಾರ್ಥ ಮಾಡ್ತಾನೇ ಇರೋದಲ್ಲ, ಪುರುಷಾರ್ಥವನ್ನು ಮಾಡಿ ಪುರುಷೋತ್ತಮ ಪದವಿಯನ್ನು ಪಡೆದವರು ಅಂತ ಪರಮಾತ್ಮ ಹೇಳಿದ್ದಾರೆ. ಇನ್ನೊಂದು ಬುಕ್ ಪುಸ್ತಕವನ್ನು ತೋರಿಸ್ತೇನೆ ನೋಡಿ. ಹ್ಮ್ ನೋಡಿ, ಈ ಪ್ರಕೃತಿಯು ಕಾಣಿಸ್ತಿದೆಯಾ? ಭವಿಷ್ಯದ ರಿಹರ್ಸಲ್ ತಮಗೆ ಇಲ್ಲಿಯೇ ಅಂತ್ಯದಲ್ಲಿ ತೋರಿಸುವುದು. ನಾಲ್ಕು ಕಡೆಗೂ ಎಷ್ಟೇ ಯಾವುದೇ ತತ್ವದಿಂದ ಕೋಲಾಹಲವಾಗಲಿ, ಆದರೆ ಎಲ್ಲಿ ಪ್ರಕೃತಿಯ ಮಾಲೀಕರಾದ ತಾವು ಇರುವಿರೋ. ನೋಡಿ, ಇಲ್ಲಿ ಪರಮಾತ್ಮ ತಂದೆ ಹೇಳ್ತಿದ್ದಾರೆ ಬಾಲಕ್ ಸೋ ಮಾಲೀಕ್ ಅಂತ ಹೇಳಿ ನಮಗೆಲ್ಲ. ಅಲ್ಲಿ ಪ್ರಕೃತಿ ದಾಸಿಯಾಗಿ ಸೇವೆ ಮಾಡುವಳು. ಕೇವಲ ತಾವು ಪ್ರಕೃತಿ ಜೀತರಾಗಿ ಪ್ರಕೃತಿಯ ಮಾಲೀಕರಾದ ತಮ್ಮ ಆಹ್ವಾನವನ್ನು ಈಗಿನಿಂದಲೇ ಮಾಡುತ್ತಿದೆ. ಆ ದಿವ್ಯ ದಿನದಂದು ಪ್ರಕೃತಿ ಮಾಲೆ ಹಾಕುವಳು. ಯಾವ ಮಾಲೆಯನ್ನು ಹಾಕುವಳು? ಶ್ರೀಗಂಧದ ಮಾಲೆಯನ್ನು ಧರಿಸುವಿರೋ ಅಥವಾ ವಜ್ರ ರತ್ನಗಳ ಮಾಲೆಯನ್ನು ಧರಿಸುವಿರೋ? ಪ್ರಕೃತಿಯು ಸಹಯೋಗದ ಮಾಲೆಯನ್ನು ಹಾಕುವಳು. ಅಂದರೆ ನಮಗೆ ಎಂತಹ ವಿಕೋಪ ಆದರೂ ಕೂಡ ಅವಳು ಆಕೆ ನಮಗೆ ಸಹಾಯವನ್ನು ಅಂದರೆ ಸಹಯೋಗವನ್ನು ಕೊಡ್ತಾಳೆ. ಎಲ್ಲಿ ಪ್ರಕೃತಿ ಜೀತರಾದ ಬ್ರಾಹ್ಮಣರ ಕಾಲಿರುವುದು. ಬ್ರಾಹ್ಮಣರು ಅಂದರೆ ನಾವೆಲ್ಲ ಏನು ಪರಮಾತ್ಮನ ಶಿಕ್ಷಣವನ್ನು ಬ್ರಹ್ಮ ಜ್ಞಾನ ಅಂತ ಹೇಳ್ತೀವಿ ಅದಕ್ಕೆ, ಅದನ್ನು ಪಡಿತೀವೋ ಅದು ಬ್ರಾಹ್ಮಣರು. ಇದು ಸ್ಥೂಲ ಬ್ರಾಹ್ಮಣರ ಮಾತಲ್ಲ ಇದು. ಅದಕ್ಕೋಸ್ಕರ ತಂದೆಯಲ್ಲಿ ಈ ಬ್ರಾಹ್ಮಣರು ಅಂತ ಬಳಸಿದ್ದಾರೆ. ಸ್ಥಾನವಿರುವುದು ಅಲ್ಲಿ ಯಾವುದೇ ಹಾನಿಯಾಗಲು ಬ್ರಾಹ್ಮಣರಿರುವ ಸ್ಥಾನದಲ್ಲಿ ಹಾನಿಯಾಗಲು ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಒಂದೆರಡು ಮನೆಗಳಿಗೆ ಹಾನಿಯಾಗುವುದು, ಆದರೆ ತಾವು ಸುರಕ್ಷಿತವಾಗಿರುವಿರಿ. ಚಂಡಮಾರುತ ಬರುತ್ತಿದೆ, ಭೂಮಿ ಕಂಪಿಸುತ್ತಿದೆ ಎಂದು ಎದುರಿಗೆ ಕಾಣುವುದು, ಆದರೆ ತಾವು ಸುರಕ್ಷಿತರಾಗಿರುವಿರಿ. ಅಲ್ಲಿ ಶೂಲವಿದ್ದರೆ ಇಲ್ಲಿ ಮುಳ್ಳು ಆಗುವುದು. ಅಲ್ಲಿ ಚೀರಾಡುವರು, ಆದರೆ ಅಲ್ಲಿ ಅಚಲರಾಗಿರುವರು. ಎಲ್ಲರೂ ತಮ್ಮ ಕಡೆಗೆ ಸ್ಥೂಲ ಸೂಕ್ಷ್ಮ ಆಶ್ರಯವನ್ನು ಪಡೆಯಲು ಓಡಿ ಬರುವರು. ತಮ್ಮ ಸ್ಥಾನ ಆಶ್ರಯದ ಸ್ಥಾನವಾಗುವುದು. ಆಗ ಎಲ್ಲರ ಮುಖದಿಂದ ಅಹೋ ಪ್ರಭು ತಮ್ಮ ಲೀಲೆ ಅಪರಂಪರಾ ಅಪರಂಪಾರವಾಗಿದೆ ಎಂಬ ಶಬ್ದಗಳು ಬರುವವು. ತಾವು ಧನ್ಯರು, ತಾವು ಪಡೆದಿರಿ, ಆದರೆ ನಾವು ಅರಿಯಲಿಲ್ಲ, ಕಳೆದುಕೊಂಡೆವು ಎಂಬ ಧ್ವನಿ ನಾಲ್ಕು ಕಡೆಯಿಂದ ಬರುವುದು. ಆಮೇಲೆ ತಾವೇನು ಮಾಡುವಿರಿ? ವಿಧಾತನ ಮಕ್ಕಳು ವರದಾತ ಆಗುವಿರಿ. ಅಂದರೆ ಪರಮಾತ್ಮ ವರದಾನಿ ಹಸ್ತ ಅವ್ರದ್ದು. ಅವ್ರ ಮಕ್ಕಳು ನಾವೇನು ಮಾಡಬೇಕು? ನಾವು ಕೂಡ ವರದಾತರಾಗಬೇಕು. ಆದರೆ ಇಲ್ಲಿ ಆಶ್ರಯ ಪಡೆದವರು ಸಹ ನಂಬರ್ ವಾರ್ ಆಗಿರುವರು. ಯಾರು ಈಗಿನಿಂದ ಅಂತ್ಯದವರೆಗೆ ಅಥವಾ ಸ್ಥಾಪನೆಯ ಆದಿಯಿಂದ ಇಲ್ಲಿವರೆಗೆ ಇದನ್ನು ಒಪ್ಲಿ ಬಿಡಲಿ, ಯಾರಾದರೂ ಒಪ್ಲಿ ಬಿಡಲಿ, ಯಾರು ಈಶ್ವರೀಯ ಕಾರ್ಯದಲ್ಲಿ ಅಥವಾ ಈಶ್ವರೀಯ ಪರಿವಾರದ ಬಗ್ಗೆ ವಿರೋಧ ಭಾವದ ಬದಲು ಸಹಯೋಗದ ಭಾವವನ್ನು ಭಾವನವನ್ನು ಇಟ್ಕೊಳ್ತಾರೋ ಮನಸ್ಸಲ್ಲಿ, ಕೆಲಸ ಒಳ್ಳೆಯದು ಅಥವಾ ಸಹಯೋಗವನ್ನು ಕೊಡ್ತಾರೋ ಅವರಿಗೂ ಕೂಡ ನಂಬರ್ ವಾರ್ ಪದವಿಯಲ್ಲಿ ಸಿಗ್ತದೆ. ಪ್ರಜೆಗಳು ಮತ್ತು ಸೈನಿಕರು, ರಾಜರ ಎಲ್ಲರೂ ಆಗ್ತಾರೆ. ಪರಮಾತ್ಮ ಹೇಳ್ತಾರೆ, ಸತ್ಯುಗದಲ್ಲಿ ಎಲ್ಲರಿಗೂ ಸರಿ ಸಮಾನವಾದ ಪ್ರಜೆಗಳಾದರೂ ಅಷ್ಟೇ, ಅವರಿಗೂ ಅಷ್ಟೇ ಭೋಗ ಇರ್ತದಂತೆ, ರಾಜರಾದರೂ ಅಷ್ಟೇ ಭೋಗವನ್ನು ಪ್ರಕೃತಿ ಕೊಡ್ತಾಳಂತೆ. ನೆಕ್ಸ್ಟ್ ಇನ್ನೊಂದು ಬುಕ್ ತೋರಿಸ್ತೀನಿ ನೋಡಿ. ಹ್ಞೂ ಇಲ್ಲಿ ನೋಡಿ, ಪ್ರಕೃತಿ ದಾಸಿಯಾಗುತ್ತಾಳೆ ಎಂಬ ಗಾಯನವಿದೆಯೋ ಅದು ಸತ್ಯುಗದಲ್ಲಿ ಆಗುವುದೇ? ನೋಡಿ, ಪ್ರಕೃತಿ ದಾಸಿ ಆಗ್ತಾಳೆ ಅಂತ ಪರಮಾತ್ಮ ಹೇಳಿದ್ದಾರೆ. ಅದು ಈ ಸಂಗಮ ಯುಗದಲ್ಲಿ ಅವರು ಬಂದಿರತಕ್ಕಂಥ ಕಾಲದಲ್ಲೇ ಆಗೋದು, ಅವರು ಶಿಕ್ಷಣ ಕೊಟ್ಟಿರೋಂಥ ಕಾಲದಲ್ಲಿ. ಅದು ನಾವು ಹೀಗೆ ಕಾಣಬೇಕು. ಸತ್ಯುಗ ಆರಂಭ ಆಗ್ತಿದೆ ಅನ್ನೋದು ಈಗಲೇ ಕಾಣಬೇಕು ಅಂತ ಇಲ್ಲಿ ಹೇಳ್ತಿದ್ದಾರೆ. ಸತ್ಯುಗದಲ್ಲಿ ಪ್ರಕೃತಿ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಂಡುದರ ಇದು ಪ್ರಾಪ್ತಿ ಎಂದು ಗೊತ್ತೇ ಆಗೋದಿಲ್ಲ. ಆದರೆ ಈಗ ಎಷ್ಟು ಪ್ರಕೃತಿ ಮೇಲೆ ವಿಜಯಿಯಾಗುವ ಪುರುಷಾರ್ಥವನ್ನೇನು ಮಾಡುತ್ತೀರೋ ಆ ವಿಜಯದ ಫಲ ಅಥವಾ ಪ್ರಾಪ್ತಿಯನ್ನು ಈ ಶ್ರೇಷ್ಠ ಜನ್ಮದಲ್ಲಿಯೇ ನೋಡುವಿರಿ. ಪ್ರಕೃತಿ ತಮ್ಮೆದುರಿಗೆ ಏನು ತಮ್ಮನ್ನು ಅಧೀನ ಮಾಡುವುದಿಲ್ಲ, ಆದರೆ ಅಧಿಕಾರಿ ಪ್ರಕೃತಿಯ ಕರ್ತವ್ಯವನ್ನು ನೋಡುವಿರಿ. ತಿಳಿಯಿತೆ? ಪ್ರಕೃತಿ ನಮ್ಮನ್ನೆಲ್ಲ ಅಧೀನ ಮಾಡ್ಕೊಳ್ಳ ಮಾಡಿಕೊಳ್ಳೋದಿಲ್ಲ. ಹ್ಮ್ ಪ್ರಕೃತಿ ನಮ್ಮನ್ನೆಲ್ಲ ಅಧೀನ ಮಾಡಿಕೊಳ್ಳೋದಿಲ್ಲ.
ನೀವು ಅಧಿಕಾರಿ ಮಕ್ಕಳಾಗ್ತೀರಾ ಅಂತ ಪರಮಾತ್ಮ ತಂದೆ ಇಷ್ಟು ವಿಷಯವನ್ನ ಹೇಳಿದ್ದಾರೆ. ಹಾಗಾದರೆ ಇನ್ನೊಂದು ವಿಷಯವನ್ನ ತಮ್ಮ ಬಳಿ ಹಂಚ್ಕೊಳ್ತೀನಿ ನೋಡಿ. ಇಲ್ಲಿ ಕೊನೆಯ ಅಂತಿಮ ಕ್ಷಣದಲ್ಲಿ ಕೆಟ್ಟ ಕರ್ಮವನ್ನು ಮಾಡಿದವರಿಗೆ ಪರಮಾತ್ಮ ತಂದೆ ಎಲ್ಲ ಕರುಣೆಯನ್ನ ಬಿಟ್ಟು ಕರುಣಾಸಾಗರನು ಧರ್ಮ ಯಮಧರ್ಮನ ಅಂದರೆ ಧರ್ಮರಾಜನ ಪಾತ್ರವನ್ನ ಮಾಡ್ತಾರಂತೆ. ಅದು ಪ್ರಕೃತಿಯ ಕೊನೆ ಕ್ಷಣ ಅಂತಲ್ಲ, ಪ್ರತಿಯೊಬ್ಬರ ತಮ್ಮ ತಮ್ಮ ಕೊನೆ ಕ್ಷಣದಲ್ಲಿ ಏನು ಕಾಣ್ತಾರೋ ಯಮದೂತರು ಅಂತ ಎಲ್ಲ ಕಂಡ್ರು ಅಂತ ಎಲ್ಲ ಹೇಳ್ತಾರಲ್ವಾ, ಅದ್ರ ಬಗ್ಗೆ ಎಲ್ಲಿ ಮಾಹಿತಿ ಕೊಟ್ಟಿದ್ದಾರೆ ನೋಡಿ. ಧರ್ಮರಾಜಪುರಿ ಏನಾಗಿದೆ ಹ್ಮ್ ಅಂದರೆ ಯಾರು ಸತ್ತಾಗ ಕೆಟ್ಟ ಕರ್ಮ ಮಾಡಿದವರು ಅವರು ನರಕಕ್ಕೆ ಹೋಗ್ತಾರೆ ಅಂತ ಕೆಲವ್ರು ಹೇಳ್ತಾರಲ್ವ, ಅದ್ರ ಬಗ್ಗೆ ಕೊಟ್ಟಿದ್ದಾರೆ ಇಲ್ಲಿ. ಅಂದರೆ ಅದರ ಏನಾಗಿದೆ, ಅದರ ಅನುಭವ ಯಾವಾಗ ಮತ್ತು ಹೇಗೆ ಆಗುತ್ತೆ ಥರ. ಧರ್ಮರಾಜಪುರಿ ಸ್ಥಾನವೇನಲ್ಲ, ಅದೊಂದು ಬೇರೆ ಸ್ಥಾನ ಅಲ್ಲ, ಅದು ಶಿಕ್ಷೆಯ ಅನುಭವಕ್ಕೆ ಧರ್ಮರಾಜಪುರಿ ಅಂತ ಹೇಳ್ತಾರಂತೆ. ಯಾರು ತಮ್ಮ ಪಾಪಗಳಿಗೆ ಶಿಕ್ಷೆ ಅನುಭವಿಸ್ತಾರೋ ಅದನ್ನು ಧರ್ಮರಾಜಪುರಿ ಅಂತ ಹೇಳ್ತಾರೆ. ಅಂತ್ಯದಲ್ಲಿ ತಮ್ಮ ಪಾಪ ಎದುರಿಗೆ ಬರುತ್ತದೆ ಮತ್ತು ಚೈತನ್ಯದಲ್ಲಿ ಯಮದೂತರಿಲ್ಲ. ಯಮದೂತರು ಅನ್ನುವವರು ಅನ್ ಇರೋದಿಲ್ಲ. ಆದರೆ ತಮ್ಮ ಪಾಪನೇ ಏನು ಭಯಾನಕ ರೂಪದಲ್ಲಿ ಎದುರಿಗೆ ಬರುತ್ತದೆ. ಆ ಸಮಯದಲ್ಲಿ ಪಶ್ಚಾತ್ತಾಪ ಮತ್ತು ವೈರಾಗ್ಯದ ಸಮಯವಿರುವುದು. ಆ ಸಮಯ ಚಿಕ್ಕ ಪುಟ್ಟ ಪಾಪವು ಭೂತದ ತರಹ ಅನಿಸುವುದು. ಅದಕ್ಕೆ ಯಮದೂತರು ಬಂದರು, ಕಪ್ಪು ಕಪ್ಪು ಬಂದರು, ಬೆಳ್ಳಗಿನವು ಬಂದರು ಹೇಳಲಾಗುತ್ತದೆ. ಬ್ರಹ್ಮ ತಂದೆಯು ಅಫಿಷಿಯಸ್ ಅಂದರೆ ಬ್ರಹ್ಮ ತಂದೆ ಅಂದರೆ ಪರಮಾತ್ಮ ಯಾರ ಶರೀರವನ್ನು ಧಾರಣೆ ಮಾಡಿದ್ರು ಅವರು ಅವರ ಬಗ್ಗೆ ಹೇಳ್ತಿದ್ದಾರೆ. ಅಫಿಷಿಯಲ್ ರೂಪದಲ್ಲಿ ಎದುರಿಗೆ ಕಂಡು ಬರ್ತಾರಂತೆ. ಅಂದರೆ ಬ್ರಹ್ಮ ತ ನಾವೆಲ್ಲ ನಮ್ಮ ಬ್ರಹ್ಮ ತಂದೆ ಕರ್ಕೊಂಡು ಹೋಗ್ತಾರೆ ನಮ್ಮನ್ನೆಲ್ಲ, ಯಾರು ಪುರುಷಾರ್ಥ ಮಾಡ್ತೀವೋ ಪುಣ್ಯವನ್ನು ಮಾಡ್ತೀವೋ ನಮ್ಮನ್ನೆಲ್ಲ. ಮತ್ತು ಚಿಕ್ಕ ಪಾಪವು ಸಹ ದೊಡ್ಡ ವಿಕರಳ. ಹೇಗೆ ಬ್ರಹ್ಮ ತಮ್ಮ ತಂದೆ ಆ ಅಫಿಷಿಯಲ್ ರೂಪದಲ್ಲಿ ನೋಡಿರೆಲ್ಲ ವಿರಾಟ ರೂಪ ದರ್ಶನ ಅಂತ ಹೇಳಿ, ಹಾಗೆ ಚಿಕ್ಕ ಪಾಪ ಮಾಡಿದವರಿಗೆ ಅವ್ರ ಪಾಪ ದೊಡ್ಡ ವಿರಾಟ ರೂಪ ಮಾಡುತ್ತಂತೆ. ಬ್ರಹ್ಮ ತಂದೆ ಅಫಿಷಿಯಲ್ ರೂಪದಲ್ಲಿ ಬರ್ತಾರಂತೆ. ಹ್ಮ್ ವಿಶೇಷ ಕನ್ನಡಿಯಲ್ಲಿ ಚಿಕ್ಕ ಮನುಷ್ಯನು ದಪ್ಪನಾಗಿ ಅಥವಾ ಉದ್ದವಾಗಿ ಕಂಡು ಬಂದಂತೆ ಅಂತ್ಯ ಸಮಯದಲ್ಲಿ ಪಶ್ಚಾತ್ತಾಪದ ತ್ರಾಹಿ ತ್ರಾಹಿ ಆಗುವುದು, ಒಳಗೆ ಕಷ್ಟವಾಗುವುದು, ಉರಿಯಾಗುವುದು, ಯಾರೋ ಚರ್ಮವನ್ನು ಎಳೆಯುತ್ತಿರುವಂತೆ ಅನುಭವವಾಗುವುದು. ಹೀಗೆ ಬಹಳ ಕಠಿಣ ಎಲ್ಲ ಪಾಪಗಳ ಶಿಕ್ಷೆಯ ಅನುಭೂತಿಯಾಗುವುದು. ಇದಕ್ಕೆ ರ ಧರ್ಮರಾಜಪುರಿ ಎನ್ನಲಾಗುತ್ತದೆ. ಧರ್ಮರಾಜಪುರಿ ಬಗ್ಗೆ ನಾನಿಲ್ಲಿ ಹೇಳಿದ್ನಲ್ವಾ. ಧರ್ಮರಾಜಪುರಿ ಅಂದರೆ ನೋಡಿ, ಆ ಪರಮಾತ್ಮ ತಂದೆ ಇಲ್ಲಿ ಸೃಷ್ಟಿ ಜ್ಞಾನದಲ್ಲಿ ಏನು ಹೇಳ್ತಾರೆ ಅಂದರೆ, ವಿಷ್ಣುಪುರಿ, ಬ್ರಹ್ಮಪುರಿ ಮತ್ತು ವಿಷ್ಣುಪುರಿ ಮತ್ತು ಶಿವಪುರಿ ಅಂತ ಹೇಳಿಬಿಟ್ಟು ಭಾಗ ಬರ್ತದೆ. ನಾವೇನು ಭೂಮಿಯಲ್ಲಿದ್ದೀವಲ್ಲ, ಇದು ಧರ್ಮರಾಜಪುರಿ. ಯಾರು ಕರ್ಮಗಳನ್ನೆಲ್ಲ ಮಾಡ್ತಾರೋ ಧರ್ಮರಾಜಪುರಿಯಲ್ಲಿ ಇರ್ತೀವಿ. ನಾವು ಯಾರು ಪುರುಷಾರ್ಥವನ್ನು ಮಾಡಿ ಪರಮಾತ್ಮನ ಯೋಗಗಳನ್ನು ಧಾರಣೆ ಮಾಡ್ತೀವೋ ನಾವು ಬ್ರಹ್ಮಪುರಿ ಮತ್ತು ವಿಷ್ಣುಪುರಿಯನ್ನು ದಾಟಿ ಎಲ್ಲಿ ಮೂಲವತನ ಅಂದರೆ ಶಿವಪುರಿ, ಪರಮಾತ್ಮ ತಂದೆ ಇರುವ ಸ್ಥಾನಕ್ಕೆ ನಾವು ಆರಾಮಾಗಿ ಶರೀರವನ್ನು ಬಿಡ್ತೀವಿ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್ ಅನ್ನೋ ಮಂತ್ರವನ್ನು ಕೇಳಿದಿರಲ್ವಾ? ಸೌತೆಕಾಯಿ ಹೇಗೆ ಆಯಾಸವಿಲ್ಲದೆ ತನ್ನ ಬಳ್ಳಿಯಿಂದ ಉದುರಿಸ್ತೋ ಹಾಗೆ ನಾವು ಶರೀರವನ್ನು ಬಿಡುವಂತಹ ಮುಕ್ತಿ, ಜೀವನ್ಮುಕ್ತಿ ಮಾರ್ಗವನ್ನು ಪರಮಾತ್ಮ ಇಲ್ಲಿ ಕೊಟ್ಟಿದ್ದಾರೆ. ತಾವೆಲ್ಲರೂ ಅದನ್ನು ಕೇಳಿ ಶಿಕ್ಷಣವನ್ನು ಪಡೆಯಿರಿ. ಸರ್ವೇ ಜನ ಸುಖಿನೋ ಭವಂತು. ಓಂ ಶಾಂತಿ. ಧನ್ಯವಾದಗಳು.